ನನ್ನ ಹೆಸರು ನವಿತಾ ಸಿದ್ದರಾಮ್ ರೂಡ್ಗಿ. ನಾನು 2024-25ನೇ ಸಾಲಿನಲ್ಲಿ SSLCಯಲ್ಲಿ ಶ್ರೀ ಸದ್ಗುರು ಸದಾನಂದ ಸ್ವಾಮೀಜಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ತೆಲಗಿಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಹೀಗಾಗಿ ನಮ್ಮ SSLC ಸಹೋದರ ಸಹೋದರಿಯರಿಗೆ ಒಂದಿಷ್ಟು ಕಿವಿ ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಈಗ SSLC ಅಂದ್ರೆ ಎಲ್ಲರೂ ಎಷ್ಟು ಭಯ ಪಟ್ಕೋತೀವಿ. ಯಾಕಂದ್ರೆ ಏನಂದ್ರೆ ಅದು ನಮ್ಮ ಜೀವನದಾಗ ಫಸ್ಟ್ ಹೆಜ್ಜೆ ಇರ್ತೈತಿ, ನಮ್ಮ ಲೈಫ್ ಒಳಗೆ ಫಸ್ಟ್ ಹೆಜ್ಜೆ ಅದು. ಯಾಕಂದ್ರೆ ಎಲ್ಲದಕ್ಕೂ ಬೇಸ್ಮೆಂಟೇ ಅದೇ ಆಗಿರ್ತೈತಿ. ಅದರಿಂದ ಏನೋ ಒಂದು SSLC ಒಂದು ಚಲೋ ರಿಸಲ್ಟ್ ಬಂತಪ್ಪ ಅಂದ್ರೆ ಮುಂದೆ ಎಷ್ಟೋ ಆಯ್ಕೆಗಳು ಬಂದಿರ್ತಾವೆ. ಈಗ ನಾವು SSLC ಅಂದ್ರೆ ನಮಗೆ ಬೋರ್ಡ್ ಎಕ್ಸಾಮ್ಸು ಅದು ಇದು 128 ಟೆನ್ಷನ್ ತೊಗೊಂಡ್ಬಿಡ್ತೀವಿ. ನಾವು ಫಸ್ಟ್ ಅದು ಎಕ್ಸಾಮ್ ಏನು ನಮ್ಮ ಲೈಫ್ ಒಳಗೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳಕ್ಕೆ ಬಂದಿರೋಂಥ ಪರೀಕ್ಷೆ ಆಗಿರ್ತದೆ. ಅದನ್ನು ನಾವು ಏನೋ ಒಂದು ದೊಡ್ಡ ಇದ್ರ ಥರ ಸುಮ್ಮ ಟೆನ್ಷನ್ ತೊಗೊಂಡು ಅದನ್ನು ತೊಗೊಂಡು ಓದೋದಿರಂಗಿಲ್ಲ. ಸುಮ್ಮ ರಿಲ್ಯಾಕ್ಸಾಗಿ ಓದೋದು, ಯಾವಾಗ ಮನ್ಸಿಗೆ ಬರ್ತೈತೆ ಅಂಥೇಳಿ ಅವಾಗ ಓದೋದು ಮಾಡೋದು ಮಾಡೋದು. ನಾವು ಹಂಗಂಥೇಳಿ ಗುಡ್ಡ ಹೊತ್ಕೊಂಡು ಕೂತು ಓದ್ಕೋತ ಕುಂತ್ರೆ ನಮಗದು ಆಗೋದಿಲ್ಲ. ಯಾವಾಗ ಒಂದು ಟೈಮ್ ಟೇಬಲ್ ಇರಬೇಕು ಒಂದು, ಇಲ್ಲಾಂದ್ರೆ ಶಾರ್ಟ್ ನಾವು ಲಾಂಗಾಗಿ ಒಂದು 2 ತಾಸು ಕುಂತು ಓದೋದ್ಕಿಂತ ಮನಸ್ಸು ಕೊಟ್ಟು ಒಂದೇ ತಾಸು ಓದಿದ್ರೂ ಎಷ್ಟೋ ನಮಗೆ ತಲೆಗೆ ಹತ್ತಿರ್ತದೆ. ಆದ್ರೆ ನಾವು ಈಗ ಎಕ್ಸಾಮ್ ಅಂದ್ಕೂಡ್ಲೆ ಎಕ್ಸಾಮ್ ಹಿಂದಿನ ದಿವ್ಸ ಓದ್ಕೋತ ಕೂತ್ವಿ ಅಂದ್ರೆ ಅದು ನಮ್ಗೆ ಆಗ್ಲಾರ್ದ ಮಾತು. ನಾವು ಯಾವಾಗ ಪಾಠ ಕೇಳಿದ ತಕ್ಷಣ ಅದೇ ರೀತಿ ಅವತ್ತಿನ ದಿನಾನೇ ಆ ಕ್ವಶನ್ಸ್ಗಳು ಓದೋದು, ಕ್ವಶನ್ಸ್ ಪೇಪರ್ಸ್ ಬಿಡಿಸೋದು, ಅದೇ ರೀತಿ ಎಲ್ಲ ಥರನೂ ಆ ಪಾಠದ ಬಗ್ಗೆ ಆ ಹಿನ್ನೆಲೆಯನ್ನು ತಿಳ್ಕೊಳ್ಳೋದು, ಈ ಥರ ಅದನ್ನು ಬಾಯ್ಹಾರ್ಟ್ ಹಾಕೋದಲ್ಲ, ಒಂದು ಅರ್ಥ ಮಾಡಿಕೊಂಡು ಒಂದು ಲೆವೆಲ್ ಒಳಗೆ ಓದ್ಕೋತ ಹೋದರೆ ನಮಗೆ ಈಸಿ ಆಗುತ್ತೆ. ಎಕ್ಸಾಮ್ಸ್ ಅನ್ನೋ ಭಯನೇ ಇರೋಂಗಿಲ್ಲ. ಈಗ ಎಕ್ಸಾಮ್ ಅಂದ್ಕೂಡ್ಲೆ ನಾವು ಈಗ 2-3 ತಿಂಗಳು ಇರ್ತೈತಿ, ಅವಾಗ ಓದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆವಾಗ ಏನು ಅನ್ಸುತ್ತೆ, ಯಪ್ಪ ನಾವು SSLC result ಮಾಡಬೇಕು, ಮನ್ಯಾಗ ಅದು ಐತೆ ಇದು ಅದ, ಅದೆಲ್ಲ ಟೆನ್ಷನ್ ಬಿಟ್ಟಾಕ್ಬೇಕು. ಫಸ್ಟ್ ನಾವು 10th ಬಂದ್ವಾ ಅದು ಸ್ಟಾರ್ಟಿಂಗಿಂದಾನೇ ಅನ್ಕೊಂಬಿಡ್ಬೇಕು, ನಮ್ಗೆ ಇವಾಗ ಎಕ್ಸಾಮ್ ಅದಾವೆ, ನಮ್ಗೆ ಯಾವುದೇ ರೀತಿ ಯಾವುದೇ ಘಟಕ ಪರೀಕ್ಷೆ ಆಗಲಿ, FA ones ಆಗಲಿ, SA 1 ಆಗಲಿ, ಸರಣಿ ಆಗಲಿ, ಯಾವ ಎಕ್ಸಾಮ್ ಕಾಪಿ ಮಾಡ್ಲಾರೆ ಆರಾಮ್ ಬರೆದ್ರಿ ಅಂದ್ರೆ ಮುಂದೆ SSLC exam ದಿನ ನಿಮ್ಗೆ ಏನೂ ಟೆನ್ಷನ್ನೇ ಇರೋದಿಲ್ಲ. ಯಾಕಂದ್ರೆ ನಮ್ಗೆ ನಮ್ಮ ಸ್ವಾಭಿಮಾನ ಗೊತ್ತಿರ್ತೈತಿ, ನಾವು ನಮ್ಮ ಧೈರ್ಯದಿಂದ ನಾವು ಬರಿತೀವಿ ಅಂಥೇಳಿ ನಮಗೆ ಅರ್ಥ ಆಗಿರ್ತೈತಿ. ಯಾಕಂದ್ರೆ ನಾವು ಇಷ್ಟು ದಿನ ಇಷ್ಟೆಲ್ಲ ಎಕ್ಸಾಮ್ಸು ಫೇಸ್ ಮಾಡ್ಕೊಂಡು ಬಂದಿರ್ತೀವಿ. ಹೀಗಾಗಿ ನಮ್ಗೆ ಯಾವುದೇ ರೀತಿ ಭಯನೂ ಉಂಟಾಗೋದಿಲ್ಲ. ಮತ್ತು ನೀವು ಎಕ್ಸಾಮ್ಸ್ ಅಂದ್ರೆ ಒಟ್ಟು ಯಾರೂ ಟೆನ್ಷನ್ ತೊಗೋಬಾರ್ದು. ಒಟ್ಟು ಎಕ್ಸಾಮ್ ಟೈಮ್ ಒಳಗಂಕ್ರ ಎಕ್ಸಾಮ್ ಕ್ವಶನ್ ಪೇಪರ್ ಬಂತಾ ನಿಮ್ಮದು ನಿಮ್ಮ ಎಕ್ಸಾಮ್ ಕ್ವಶನ್ ಪೇಪರು ಇಷ್ಟೇ ಆಗಿರಬೇಕು. ಬೇರೆದವ್ರ ಬಗ್ಗೆ ಏನಾರ ತಲೆ ಕೆಡಿಸ್ಕೊಂಡ್ರಿ ಅಲ್ಲೇ ನಿಮ್ಮ ಎಕ್ಸಾಮ್ ಲಾಸ್ ಆಗಿಬಿಡ್ತದೆ. ಆ ಟೈಮಿಗೆ ಭಾಳ ಇಂಪಾರ್ಟೆನ್ಸ್ ಕೊಡಬೇಕು SSLC ಒಳಗಿದ್ದಾಗ. ನಾವು ಏನು ಅನ್ಕೋತೀವಿ, ಸ್ಟಾರ್ಟಿಂಗ್ ಐತಿ, ಇನ್ನೂ ಒಂದು ವರ್ಷ ಐತಿ, ಓದ್ಬೋದು ಅಂಥೇಳಿ ಬರೀ ಇದೇ ಅನ್ಕೋತ ಹೋಗೋದಾಗುತ್ತೆ. ಪ್ರತಿ ದಿನಾನು ಕಳ್ಕೊತ ಹೋಗುತ್ತೆ, ಲಾಸ್ಟಿಗೆ ಬಂದು ಕೊಡುತ್ತೆ ನಮ್ಗೆ. ಅದ್ರ ಸಂಬಂಧ ಸ್ಟಾರ್ಟಿಂಗಿಂದಾನೇ ಯಾವಾಗ ಯಾವ ಲೆಸನ್ ಹೇಳ್ತಾರೆ ಆ ಲೆಸನ್ಗಳ್ನ ಅರ್ಥ ಮಾಡಿಕೊಂಡು ಕ್ವಶನ್ ಆನ್ಸರ್ಸ್ಗಳನ್ನ ಓದ್ಕೋತ ನಾವು ಹೋಗಿದ್ದೇ ಆಗಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗೋದಿಲ್ಲ. S.S.L.C. Result ಆರಾಮಾಗಿ ನಮಗೆ ಸಿಗ್ತೈತಿ. ಇದನ್ನೆಲ್ಲ ನಮ್ಮ ಸಹೋದರ ಸಹೋದರಿಯರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.